ನಮಸ್ಕಾರ ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಕರಿಮಣಿ ಸರ ತೋರಿಸ್ತೀನಿ. ಡಬಲ್ ಲೇಯರ್, ಡಬಲ್ ಲೈನ್ ಬರುತ್ತಲ್ಲ ಆ ಥರದ್ದು. ಸಿಂಗಲ್ ಲೈನ್ ನೋಡಿರ್ತೀರ, ಡಬಲ್ ಲೈನ್ ಎಲ್ಲೂ ನೋಡಿರಲ್ಲ. ಈ ವಿಡಿಯೋದಲ್ಲಿ ನಿಮಗೆ ಡಬಲ್ ಲೇಯರ್ ತೋರಿಸ್ತೀನಿ ವಿತ್ ಡಾಲರ್ ಜೊತೆಗೆ. ಕೆಳಗಡೆ ಡಾಲರ್, ಬ್ಯೂಟಿಫುಲ್ ಆದಂಥ ಒಂದು ಡಾಲರ್ ಇದೆ, ಅದನ್ನು ತೋರಿಸ್ತೀನಿ. ವಿಡಿಯೋ ಪೂರ್ತಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಕರಿಮಣಿ ಸರ ಎಲ್ರಿಗೂ ಇಷ್ಟ ಆಗುತ್ತೆ. ನೋಡ್ಬೋದು, ಸಿ ಕಟಿಂಗ್ ಗುಂಡು, ಗೋಲ್ಡ್ ಗುಂಡುನು ಮಧ್ಯದಲ್ಲಿ ಕರಿಮಣಿಗಳು ತುಂಬ ಚೆನ್ನಾಗಿರುತ್ತೆ. ಕಸ್ಟಮರ್ ಯಾವುದೇ ಥರ ಕಷ್ಟ ಕೊಡ್ದಿರ ನನಗೆ ಅವರೇ ಡಿಸೈನ್ ಸೆಲೆಕ್ಟ್ ಮಾಡಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದರು, ನನಗೆ ಇದೇ ಥರ ಡಿಸೈನ್ ಬೇಕು ಅಂತ. ತುಂಬ ಜನರು ಕರಿಮಣಿ ಸರನ mangalsutra ಥರ ಹಾಕ್ತಾರೆ. ಆದರೆ ಕರಿಮಣಿ ಸರ ಹಾಕ್ಕೊಂಡ್ರೆ ಒಂದು ಅಡ್ವಾಂಟೇಜ್ ಇದೆ. ಏನಪ್ಪ ಅಂದರೆ ಅದು ದೃಷ್ಟಿ ಆಗದಿರ, ದೃಷ್ಟಿ ತಗಲ್ದಿರ ಇರುತ್ತೆ ಕರಿಮಣಿ ಹಾಕ್ಕೊಂಡ್ರೆ. ಸ್ನೇಹಿತರೆ, ಇದ್ರ ತೂಕ ಬಂದ್ಬಿಟ್ಟು ಕಸ್ಟಮರ್ ಹನ್ನೆರಡು ಗ್ರಾಮ್ ತೂಕ ಮಾಡೋಕ್ಕೆ ಕೇಳಿದರು, ಆದರೆ ಇದು ಹದಿನಾರು ಗ್ರಾಮ್ ತೂಕ ಆಗಿದೆ. ತೂಕ ತೀರಲಿಲ್ಲ, ಯಾಕಂದರೆ ಡಾಲರ್ ಸ್ವಲ್ಪ ದೊಡ್ಡದಾಯಿತು. ತೂಕ ಜಾಸ್ತಿ ಆದಷ್ಟು ಬಾಳಿಕೆ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಡಾಲರು ತುಂಬ ಅಚ್ಚುಕಟ್ಟಾಗಿ ನೀಟಾಗಿದೆ, ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು nine one six hallmark ನೋಡ್ಬೋದು ಸೀಲ್ ಹಿಂದ್ಗಡೆ. ಸ್ನೇಹಿತರೆ, ಇವತ್ತಿನ ಬೆಲೆ ಪ್ರಕಾರ ಇದು ಲಕ್ಷ ಇಪ್ಪತ್ತಾರು ಸಾವಿರ ಆಗುತ್ತೆ ಇದು ಮಾಡಿಸ್ಬೇಕಂದ್ರೆ ಇವತ್ತು. ನೋಡಿದ್ರಲ್ಲ ಸ್ನೇಹಿತರೆ, ವಿಡಿಯೋ ಹೆಂಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿಬಿಡಿ. ತುಂಬ ಚೆನ್ನಾಗಿದೆ. ಈ ಥರ ಈ ಥರ ಕರಿಮಣಿ ಸರ ತುಂಬ ಚೆನ್ನಾಗಿರುತ್ತೆ, ಮಾಡಿಸ್ಕೊಳ್ಳಿ, ಕಮ್ಮಿ ಬಡ್ಜೆಟಲ್ಲಿರುತ್ತೆ. ನೋಡ್ಬೋದು, ಒಳ್ಳೆ ಫಿನಿಶಿಂಗ್ ಕೊಟ್ಟಿದ್ದಾರೆ. ಲಾಸ್ಟ್ ವಿಡಿಯೋದಲ್ಲಿ ನಿಮಗೆ ಒಂದು ಜಡೆ ಬಿಳ್ಳೆ ಮತ್ತು ಕಲ್ಲಿನ ಟೀಕಾ ಪದಕನ ಮಾಡಿ ಹಾಕಿದ್ದೀನಿ ವಿಡಿಯೋ. ಆ ವಿಡಿಯೋ ಕಾರ್ಡಲ್ಲಿ ಕೊಡ್ತೀನಿ, ಅದನ್ನು ನೋಡಿ, ತುಂಬ ಚೆನ್ನಾಗಿರುತ್ತೆ. ಇದೇ ಥರ ನಿಮ್ಮ ಸಪೋರ್ಟು ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋಸ್, ಹೊಸ ಹೊಸ ವಿಡಿಯೋಸು ಹಾಕ್ತಾನೆ ಇರ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.